ಸೆಪ್ಟೆಂಬರ್ 22ರಿಂದ ಏನು ನಮ್ಮ ಕರ್ನಾಟಕ ಸರ್ಕಾರದಿಂದ ಒಂದು ಜಾತಿ ಜನಗಣತಿ ಆಗ್ತಾ ಇದೆ. ಆ ಜನಗಣತಿಯಲ್ಲಿ ನಮ್ಮ ಸಮುದಾಯದ ಜನರು ಏನನ್ನು ನಮೂದಿಸಬೇಕು ಅನ್ನೋದರ ಬಗ್ಗೆ ನಮ್ಮ ಬೆಂಗಳೂರಿನಲ್ಲಿ ಮೊನ್ನೆ ದಿನ ಒಂದು ಸಭೆಯನ್ನು ಕರೆಯಲಾಗಿತ್ತು. ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಮಾಜಿ ಗೃಹ ಸಚಿವರಾದಂಥ PGR Scindia ಅವರು, ನಮ್ಮ ಭವಾನಿ ಪೀಠದ ಪೀಠಾಧ್ಯಕ್ಷರಾಗಿರುವಂಥ ಮಂಜುನಾಥ್ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಮ್ಮ ಸಮುದಾಯದ ಎಲ್ಲ ನಮ್ಮ ಸಚಿವರಾದಂಥ ಸಂತೋಷ್ ಲಾಡ್ ಅವರು, ಶಾಸಕರಾದಂಥ ಶ್ರೀನಿವಾಸ್ ಮಾನೆ ಅವರು, ನಮ್ಮ KKMP ರಾಜ್ಯಾಧ್ಯಕ್ಷರಾದಂಥ ಸಾಟೆ ಅವರು ಹಾಗೂ ಎಲ್ಲ ಜಿಲ್ಲೆಗಳಿಂದ ಬಂದಂತಹ ಮುಖಂಡರು ಎಲ್ಲರೂ ಸೇರಿ ಸುಮಾರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಒಂದು ಸಭೆಯನ್ನು ಅಲ್ಲಿ ಎಲ್ಲ ಚಿಂತನ ಮಂಥನವನ್ನು ಮಾಡಿ ಒಂದು ಕೊನೆಗಾಗಿ ಒಂದು ನಿರ್ಣಯಕ್ಕೆ ಬಂದಿದ್ದನ್ನು, ಆ ನಿರ್ಣಯವನ್ನು ಎಲ್ಲ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮರಾಠ ಜನಾಂಗಕ್ಕೆ ತಲುಪಿಸ್ಲಿಕ್ಕೋಸ್ಕರ ನಿಮ್ಮ ಮುಖಾಂತರ ಇದು ಎಲ್ಲರಿಗೂ ತಲುಪಲಿ, ಇದನ್ನು ಸರಿಯಾಗಿ ತಾವೆಲ್ಲರೂ ತಲುಪಿಸ್ಬೇಕು ಅಂತಲೂ ಮನವಿ ಮಾಡ್ತಾ, ಅಲ್ಲಿ ಆದಂಥ ನಿರ್ಣಯ ಏನಂದರೆ, ನಾವು ಜಾತಿ ಜನಗಣತಿಯಲ್ಲಿ ಬರೆಸುವಾಗ ಧರ್ಮ ಅನ್ನುವ ಕಾಲಮ್ನಲ್ಲಿ ಹಿಂದೂ ಅಂತ ಬರೆಸಬೇಕು. ಇದು ಮೊದಲನೆಯದ್ದು. ಎರಡನೆಯದ್ದು, ಜಾತಿ ಅಂತ ಏನು ಬರುತ್ತೆ ಆ ಕಾಲಮ್ನಲ್ಲಿ ಮರಾಠ, ಇಂಗ್ಲೀಷ್ನಲ್ಲಿ ಬರೆದರೆ MARATHA, MARATHA, THI ಅಂತ ಬರೆದರೆ ಮರಾಠಿ ಆಗುತ್ತೆ. ಮರಾಠಿ ಅಂದರೆ ಮರಾಠಿ ಮಾತನಾಡುವವರೆಲ್ಲರೂ ಅಂದಂಗೆ ಆಗ್ತದೆ. ಅದಕ್ಕೆ ಸ್ಪಷ್ಟತೆಯಿಂದ ನಾವು ನಮ್ಮ ಜನರಿಗೆ ಏನು ಹೇಳ್ತಾ ಇದ್ದೀವಿ ಅಂದರೆ ಮರಾಠ ಅಂತಲೇ ಬರೆಸಬೇಕು, MARATHA. ಆಮೇಲೆ ಉಪಜಾತಿ ಬಂದಾಗ ಕುಣಬಿ, KUNABI, Kunabi. ಈ ಶಬ್ದ ಏನು ಹೇಳ್ತದೆ ಅಂದರೆ ನಾವು ಅಗ್ರಿಕಲ್ಚರಿಸ್ಟ್ಗಳು, ಯಾರು ರೈತಾಪಿ ಜನರು ಅವರಿಗೆ ಕುಣಬಿ ಅಂತ ಕರೀತಾರೆ. ಸೊ ನಮ್ಮ ಮೂಲ ಕಸಬು ರೈತಾಪಿ, ರೈತ ವರ್ಗದ ಅಗ್ರಿಕಲ್ಚರಲ್ ಕಸಬಿನಿಂದ ಬಂದಂತಹ ಈ ಸಮುದಾಯ. ಅದಕ್ಕೆ ಉಪಜಾತಿ ಬರೆಸುವಾಗ ಕುಣಬಿ, KUNABI ಅಂತ ಬರೆಸಬೇಕು. ಈ ಮೂರು ಇದನ್ನು ಕಾಲಮ್ ನಂಬರ್ 16, 17, 21 ಅಂತ ನಾವು ಈಗ ಹೇಳ್ತಾ ಇದ್ದೀವಿ. ಬಟ್ ಆ ನಂಬರ್ ಚೇಂಜ್ ಆಗ್ಬೋದು, ಯಾಕಂದರೆ ಸರ್ಕಾರ ಕೊನೆಗೊಂದು ಪಟ್ಟಿ ಏನು ರಿಲೀಸ್ ಮಾಡ್ತೈತೆ, ನಂಬರ್ ಚೇಂಜ್ ಆಗ್ಬೋದು. ನಂಬರ್ ಬಗ್ಗೆ ಗೊಂದಲ ಏನು ಇಟ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಧರ್ಮ ಹಿಂದೂ, ಜಾತಿ ಮರಾಠ, ಉಪಜಾತಿ ಕುಣಬಿ. ಇಷ್ಟು ನಮ್ಮ ಮರಾಠ ಜನಾಂಗದವರು ಕರ್ನಾಟಕದಾದ್ಯಂತ ಬರೆಸಬೇಕು ಅನ್ನುವ ಒಂದು ನಿರ್ಣಯ ಆಗಿದೆ. ಅದನ್ನು ಇಡೀ ರಾಜ್ಯದ ಮರಾಠ ಜನರು ಪಾಲಿಸಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ತಮ್ಮ ಮುಖಾಂತರ ಇದನ್ನು ಪ್ರಚಾರ ಮಾಡಲಿಕ್ಕೆ ನಾವೆಲ್ಲರೂ ತಮ್ಮ ಮುಂದೆ ಬಂದಿದ್ದೇವೆ.